ನಕಲಿ, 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 ಎಲ್ಲ ಕಡೆ ನಕಲಿ. ತಿನ್ನೋ ಪದಾರ್ಥವೂ ನಕಲಿ, ಬಳಸೋ ವಸ್ತುಗಳು ನಕಲಿ. ಈಗ ಶುದ್ಧ ತುಪ್ಪ ಎಂಬ ಖ್ಯಾತಿ ಗಳಿಸಿರುವ ನಂದಿನಿ ತುಪ್ಪವನ್ನು ನಕಲಿ ಮಾಡ್ತಾ ಇದ್ದಾರೆ. ಈ ನಕಲಿಕೋರರನ್ನ ತಡೆಯೋಕೆ ಕೆಎಂಎಫ್ ಹೆಜ್ಜೆ ಇಟ್ಟಿದ್ದು ಕ್ಯೂಆರ್ ಕೋಡ್ ಅಸ್ತ್ರ ಪ್ರಯೋಗಿಸ್ತಾ ಇದೆ. ಕೆಎಂಎಫ್ ಕ್ವಾಲಿಟಿಯನ್ನೇ ಬಂಡವಾಳವಾಗಿಸಿಕೊಂಡ ಕೆಲವು ಕಿಡಿಗೇಡಿಗಳು ನಂದಿನಿ ತುಪ್ಪವನ್ನ ನಕಲು ಮಾಡ್ತಾ ಇದ್ದಾರೆ. ಕೆಎಂಎಫ್ನಿಂದ ತಯಾರಿಸುವ ನಂದಿನಿ ತುಪ್ಪದಂತೆ ಪ್ಯಾಕಿಂಗ್ ಮಾಡಿ ಮಾರುಕಟ್ಟೆಗೆ ಬಿಟ್ಟಿರುವ ಘಟನೆ ಬೆಳಕಿಗೆ ಬಂದಿದ್ದು, ಈಗಾಗಲೇ ನಕಲಿ ನಂದಿನಿ ತುಪ್ಪ ಜಾಲದಲ್ಲಿದ್ದ ಕೆಲವರನ್ನ ಬಂಧಿಸಲಾಗಿದೆ. ನಕಲಿ ನಂದಿನಿ ತುಪ್ಪ ಮಾರುಕಟ್ಟೆಗೆ ಬಂದಿದೆ ಎನ್ನುವ ವಿಚಾರ ಬಯಲಾಗ್ತಿದ್ದಂತೆ ಗ್ರಾಹಕರಲ್ಲಿ ಕಳವಳ ಶುರುವಾಗಿದೆ. ಇತ್ತ ನಕಲಿಕೋರರ ಬಗ್ಗೆ ಕೆಎಂಎಫ್ಗೂ ತಲೆ ಬಿಸಿ ಮಾಡಿದೆ. ಹಾಗಾಗಿ ನಕಲಿ ನಂದಿನಿ ತುಪ್ಪಕ್ಕೆ ಬ್ರೇಕ್ ಹಾಕಲು ಕೆಎಂಎಫ್ ಮುಂದಾಗಿದ್ದು, ನಂದಿನಿ ಪ್ಯಾಕ್ ಮೇಲೆ ಕ್ಯೂಆರ್ ಕೋಡ್ ಮುದ್ರಿಸುವ ಚಿಂತನೆ ಮಾಡಿದ್ದಾರೆ. ಕ್ಯೂಆರ್ ಕೋಡ್ ಹಾಕೋದ್ರಿಂದ ಗ್ರಾಹಕರು ಇದು ಅಸಲಿ ತುಪ್ಪನ ನಕಲಿ ತುಪ್ಪನ ಅಂತ ಸುಲಭವಾಗಿ ಪತ್ತೆ ಹಚ್ಚಲು ಸುಲಭವಾಗಲಿದೆಯಂತೆ. ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಎಲ್ಲಿ ಉತ್ಪಾದನೆ ಆಗಿದೆ, ಯಾವ ಡಿಪೋದಿಂದ ಬಂದಿದೆ, ಯಾವ ರಿಟೇಲರ್ಗೆ ಹೋಗಿದೆ ಅನ್ನೋದು ಗೊತ್ತಾಗಲಿದೆ. ಸದ್ಯಕ್ಕೆ ನಂದಿನಿ ತುಪ್ಪದ ಮೇಲೆ ಕ್ಯೂಆರ್ ಕೋಡ್ ಅಳವಡಿಸುವ ಕಾರ್ಯತಂತ್ರ ಪ್ರಗತಿಯಲ್ಲಿದೆ. ಆಹಾರ ತಜ್ಞರು, ಕ್ವಾಲಿಟಿ ತಜ್ಞರು ಚರ್ಚೆ ಮಾಡಿ ಸಲಹೆ ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಕ್ಯೂಆರ್ ಕೋಡ್ ಪ್ಯಾಕಿಂಗ್ ತುಪ್ಪ ಮಾರುಕಟ್ಟೆಗೆ ಬರಲಿದ್ದು, ನಕಲಿ ದಂಧೆಗೆ ಬ್ರೇಕ್ ಬೀಳುವ ವಿಶ್ವಾಸವಿದೆ.